झूठे साले।
नहीं
चोर।
ಗೋಧಿ ಮೀಡಿಯಾ ರಿಪೋರ್ಟರ್ಗೆ ಬೆಂಡೆತ್ತಿದ RAW ಮಾಜಿ ಮುಖ್ಯಸ್ಥ. ಮಾಜಿ ಮುಖ್ಯಸ್ಥನ ನಡೆಗೆ ಕಕ್ಕಾಬಿಕ್ಕಿಯಾದ ಗೋಧಿ ಮೀಡಿಯಾ ಪತ್ರಕರ್ತ. ಗೋಧಿ ಮೀಡಿಯಾ ಪತ್ರಕರ್ತರನ್ನ ಬೈದು ಓಡಿಸಿದ್ಯಾಕೆ? ಪೂರ್ವಾಗ್ರಹ ಪೀಡಿತ ಪತ್ರಕರ್ತನಿಗೆ ಚಳಿ ಬಿಡಿಸಿದ ಮಾಜಿ ಮುಖ್ಯಸ್ಥ. ಪೂರ್ವಾಗ್ರಹ ಪೀಡಿತ ಪತ್ರಕರ್ತನಿಗೆ ಚಳಿ ಬಿಡಿಸಿದ್ದು ಯಾಕೆ ಅಂತ ಗೊತ್ತಾ? ನಮಸ್ಕಾರ. ಪ್ರಧಾನಿ Narendra Modi ಅಧಿಕಾರಕ್ಕೇರಿದ ದಿನದಿಂದ ಭಾರತದಲ್ಲಿ ಗೋಧಿ ಮೀಡಿಯಾಗಳ ಹಾವಳಿ ಸಿಕ್ಕಾಪಟ್ಟನೆ ಹೆಚ್ಚಾಗಿದೆ. ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡಬೇಕಾದ ಮಾಧ್ಯಮಗಳು ಸರ್ಕಾರ ಏನೇ ಮಾಡಿದ್ರೂ ಅದು ಸರಿ ಅಂತ ಎಂಜಲು ತಿನ್ನೋ ನಾಯಿಗಳಂತೆ ವರ್ತನೆ ಮಾಡ್ತಾ ಇದ್ದಾವೆ. ಸರ್ಕಾರವನ್ನ ಟೀಕೆ ಮಾಡಬೇಕಾದ ಮಾಧ್ಯಮಗಳು ವಿರೋಧ ಪಕ್ಷವನ್ನ ಟೀಕೆ ಮಾಡ್ತಾ ಕಾಲಹರಣವನ್ನ ಮಾಡ್ತಾ ಇದ್ದಾವೆ. ಆಡಳಿತದಲ್ಲಿರೋ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕಾದ ತಮ್ಮ ಜವಾಬ್ದಾರಿಯನ್ನ ಮರೆತ ಮೀಡಿಯಾಗಳು ಹಾಗೇನೆ ಕುಳಿತಿದ್ದಾವೆ. 24/7 ಮೋದಿ ಜಪ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ದಾವೆ. ಆಡಳಿತದಲ್ಲಿರೋ ಸರ್ಕಾರವನ್ನ ಪ್ರತಿಯೊಬ್ಬರು ಪ್ರಶ್ನೆ ಮಾಡಲೇಬೇಕಾಗಿದೆ. ಇದು ಮೂಲಭೂತ ತತ್ವ ಆಗಿದೆ. ಇದು ಸರ್ಕಾರದ ಜವಾಬ್ದಾರಿತನ, ಪಾರದರ್ಶಕತೆ ಹಾಗೂ ಜನತೆಯ ಒಳತಿಗಾಗಿ ಕೆಲಸ ಮಾಡೋದನ್ನ ಖಾತ್ರಿಪಡಿಸುತ್ತೆ. ಇದನ್ನ ಬಿಟ್ಟು ಈಗಿನ ಮಾಧ್ಯಮಗಳು ಮಾರಿಕೊಂಡ ಮಾಧ್ಯಮಗಳಾಗಿದ್ದಾವೆ. ಹೌದು, ಇದಕ್ಕೆ ನಿದರ್ಶನ ಅನ್ನುವಂತೆ ಒಂದು ಘಟನೆ ನಡೆದಿದೆ. BJP ಪರ ಒಲವು ಉಳ್ಳ ಪತ್ರಕರ್ತನೊಬ್ಬ ಭಾರತೀಯ ಗುಪ್ತಚರ ಸಂಸ್ಥೆ RAW ಮಾಜಿ ಮುಖ್ಯಸ್ಥ ಅಮರ್ಜಿತ್ ಸಿಂಗ್ ದುಲತ್ ಅವರಿಗೆ ಅಧಿಕ ಪ್ರಸಂಗಿತನದ ಪ್ರಶ್ನೆಯನ್ನ ಕೇಳಿ ಬೈಸ್ಕೊಂಡ ಘಟನೆ ನಡೆದಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಹಾಗೆಯೇ ಸಾರ್ವಜನಿಕರಿಂದ ತೀವ್ರ ಟೀಕೆಗೆ ಗುರಿಯಾಗಿದೆ. ಪೂರ್ವಾಗ್ರಹ ಪೀಡಿತ ಗೋಧಿ ಮಾಧ್ಯಮದ ರಿಪೋರ್ಟರ್ ಮಾಜಿ ಮುಖ್ಯಸ್ಥರಿಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಪ್ರಶ್ನೆಯನ್ನ ಕೇಳಿ ಕೆರಳಿದ RAW ಮಾಜಿ ಮುಖ್ಯಸ್ಥರು ತಾವು ಹಾಕಿದ್ದ ಮೈಕನ್ನ ಬಿಸಾಕಿ ಗೋಧಿ ಮಾಧ್ಯಮದ ಪತ್ರಕರ್ತರಿಗೆ ವಾಪಸ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದರೂ ಹೇಳುತ್ತೆ ಅನ್ನೋ ರೀತಿ ಗೋಧಿ ಪತ್ರಕರ್ತ ಬಾಯಿಗೆ ಬಂದಂತಹ ಪ್ರಶ್ನೆಯನ್ನ ಕೇಳಿದಕ್ಕೆ ಉಗಿಸ್ಕೊಂಡಿದ್ದಾರೆ ಅಂತ ನೆಟ್ಟಿಗರು ಅವ್ರ ಬಗ್ಗೆ ಗೇಲಿ ಮಾಡ್ತಾ ಇದ್ದಾರೆ. ಪತ್ರಕರ್ತರು ಏನ್ ಪ್ರಶ್ನೆ ಕೇಳಿದ್ದಾರೆ, ಮೊದಲು ಈ ವಿಡಿಯೋನ ನೋಡ್ಕೊಂಬನ್ನಿ.
नहीं, मैंने कहा, उन्होंने कहा कि सर जाते रहते हैं पाकिस्तान में।
हाँ हाँ, तो किसने कहा आपको? ये तो हरामीपन है ना। किसने कहा आपको?
2 दिन नहीं, उन्होंने कहा था कि कुछ दिन पहले किसी ने कहा सर मुझे कि जाते रहते हैं।
हाँ हाँ, किसने कहा? तो फिर मेरे से सवाल क्यों पूछते हैं? अगर आप ये बताने के लिए तैयार नहीं कि किसने आपको कहा है, तो हमारे बातचीत का क्या फ़ायदा? अगर झूठ की बात हो रही है तो ये प्रोपागेंडा हो रहा है, आप प्रोपागेंडा में शामिल हैं, तो फिर ये बकवास क्या कहाँ से आ रहा है कि मैं 4 दिन पहले मैं पाकिस्तान में था?
नहीं नहीं नहीं, मैं प्रोपेगेंडा में शामिल नहीं। एक मिनट, बंद कर देना।
नहीं, लगाओ इसको, लगाओ इसको। जब आप झूठ बोल रहे हैं तो ठीक है।
नहीं नहीं, झूठ नहीं बोल रहा सर मुझे।
कि कौन बोलता है साला हरामजादा? बता मुझे कि मैं 4 दिन पहले पाकिस्तान में था, इसलिए मैं मेरे को यहाँ बिठाया। निकाल इसका साले को।
ನೋಡಿದ್ರಲ್ಲ, ಈ ಸಂದರ್ಶನವನ್ನ ಭಾರತ ರಫ್ತಾರ್ ಟಿವಿ ಆಯೋಜನೆ ಮಾಡಿತ್ತು. ಜೈಪುರದ ಪಿಂಕ್ ಸಿಟಿ ಪ್ರೆಸ್ ಕ್ಲಬ್ ಬಳಿಯ ಹೋಟೆಲ್ನಲ್ಲಿ ಈ ಸಂದರ್ಶನ ನಡೀತು. ದುಲತ್ ಅವರಿಗೆ ಪ್ರಶ್ನೆ ಕೇಳ್ತಾ ಇರೋ ಪತ್ರಕರ್ತ ಜಿತೇಶ್ ಜೇತಾನಂದನಿ. ಈ ಇಂಟರ್ವ್ಯೂ ಬರೋಬ್ಬರಿ 1 ಗಂಟೆ ನಡೆದಿದೆ. ಈ ಪಾಡ್ಕಾಸ್ಟ್ನಲ್ಲಿ ಕಾಶ್ಮೀರ ಫೈಲ್ಸ್, POK, Pahalgam, Bharat Jodo Yatra ಮತ್ತು ಕಾಶ್ಮೀರಕ್ಕೆ ಸಂಬಂಧಿಸಿದ ವಿವಿಧ ವಿಷಯಗಳನ್ನು ಈ ಸಂದರ್ಶನದಲ್ಲಿ ಚರ್ಚೆ ಮಾಡಲಾಗಿದೆ. ಈ ನಡುವೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ RAW ಮುಖ್ಯಸ್ಥರು ಕೆರಳಿದ್ದಾರೆ. ಅಮರ್ಜಿತ್ ಸಿಂಗ್ ದುಲತ್ ಅವರು RAW ಮಾಜಿ ಮುಖ್ಯಸ್ಥ, ಪ್ರಧಾನಿ ವಾಜಪೇಯಿ ಅವರ ಮಾಜಿ GK ಸಲಹೆಗಾರ, ಹಾಗೆಯೇ ಪ್ರಸಿದ್ಧ ಲೇಖಕರು. 2015ರಲ್ಲಿ ಬಿಡುಗಡೆಯಾದ ಇವರು ಬರೆದ ಪುಸ್ತಕ ಕಾಶ್ಮೀರ್ the Vajpayee years ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿತ್ತು. ಇಷ್ಟೆಲ್ಲ ಹೆಸರು ಮಾಡಿರೋ ದುಲತ್ ಅವರು ಪತ್ರಕರ್ತನ ಮೇಲೆ ಕೋಪಗೊಂಡಿರೋದು ಯಾಕೆ? ಇದಕ್ಕೆ ಕಾರಣ ಏನು?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಭಾರತ ರಫ್ತಾರ್ ಟಿವಿಗೆ ಸಂದರ್ಶನ ನೀಡೋ ವೇಳೆ ಘರ್ಷಣೆ ಯಾಕೆ ನಡೀತು? ಇದಕ್ಕೆ ಕಾರಣ ಏನು? ಮೊದಲಿಗೆ 50 ನಿಮಿಷಗಳವರೆಗೂ ಕೂಡ ಈ ಸಂದರ್ಶನ ಚೆನ್ನಾಗಿಯೇ ನಡೆದಿದೆ. ಆದರೆ ಕೊನೆ ಕ್ಷಣದಲ್ಲಿ ಅಧಿಕ ಪ್ರಸಂಗದ ಪ್ರಶ್ನೆಯನ್ನು ಪತ್ರಕರ್ತರು ಕೇಳಿದ್ದಾರೆ. ನಮ್ಮ ಸೇನೆ ಈ ಜಗತ್ತಿನಲ್ಲಿ ಯಾರಿಗಿಂತನೂ ಕಡಿಮೆ ಇಲ್ಲ, ನಾವು ಉತ್ತಮ ಆಗಿದ್ದೀವಿ ಅಂತ ಸೈನ್ಯದ ಬಗ್ಗೆ ದುಲತ್ ಅವರು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ರು. ಈ ವೇಳೆ ಅಧಿಕ ಪ್ರಸಂಗದ ಹೇಳಿಕೆಯನ್ನ ಕೇಳೋದಕ್ಕೆ ಶುರು ಮಾಡಿದ ಪತ್ರಕರ್ತರು, ನನಗೆ ಒಂದು ಮಾಹಿತಿ ಬಂದಿದೆ, ಅದೇನೆಂದ್ರೆ ನೀವು ಕಳೆದ 4-5 ದಿನಗಳಲ್ಲಿ ಪಾಕಿಸ್ತಾನಕ್ಕೆ ಹೋಗಿದ್ದೀರಿ ಅಂತ ಹೇಳ್ತಾರೆ. ಇದು ನನಗೆ ಬಂದಿರೋ ಇನ್ಫಾರ್ಮೇಶನ್ ಅಂತ ಅವರು ಮೈಲೇಜನ್ನು ತೆಗೆದುಕೊಳ್ತಾರೆ. ಈ ವೇಳೆ ದುಲತ್ ಅವರು ಸಮಾಧಾನದಿಂದಾನೇ ನಾನು ಪಾಕಿಸ್ತಾನಕ್ಕೆ ಹೋಗಿಲ್ಲ, ಪಾಕಿಸ್ತಾನಕ್ಕೆ ಹೋಗಿ ತುಂಬಾನೇ ವರ್ಷಗಳಾಯಿತು ಅಂತ ಹೇಳ್ತಾರೆ. ನಾನು 2012ರ ನಂತರ ಪಾಕಿಸ್ತಾನಕ್ಕೆ ಹೋಗಲಿಲ್ಲ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ವೀಸಾ ಸಿಗ್ತಾ ಇಲ್ಲ, ಇಂತಹ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ದುಲತ್ ಅವರು ಹೇಳ್ತಾರೆ. ಇಷ್ಟಕ್ಕೆ ಸುಮ್ಮನಾಗದೇ ಇರೋ ಪತ್ರಕರ್ತ ಮತ್ತೆ ಈ ಪಹಲ್ಗಾಮ್ ಘಟನೆಯ ಮೊದಲು ನೀವು ಎಂದಾದರೂ ಪಾಕಿಸ್ತಾನಕ್ಕೆ ಹೋಗಿದ್ದೀರಾ ಅಂತ ಕೇಳ್ತಾರೆ. ಮತ್ತೆ ದುಲತ್ ಅವರು ನಾನು 2012ರ ನಂತರ ಹೋಗಲಿಲ್ಲ ಅಂತ ಹೇಳ್ತಾರೆ. ಬಳಿಕ ಪತ್ರಕರ್ತ ನೀವು ಪಾಕಿಸ್ತಾನದಲ್ಲಿ ಸಂಪರ್ಕಗಳನ್ನು ಹೊಂದಿರಬೇಕು ಅಂತ ಕೇಳ್ತಾರೆ. ದುಲತ್ ಅವರು ಅದಕ್ಕೆ ಹೌದು ಹೌದು ನನಗೆ ಸಂಪರ್ಕಗಳಿದಾವೆ ಅಂತ ಹೇಳ್ತಾರೆ. ಬಳಿಕ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ನಡೆಸಿದ ಆಪರೇಷನ್ ಸಿಂಧೂರದಿಂದ ಪಾಕಿಸ್ತಾನಕ್ಕೆ ಎಷ್ಟು ನಷ್ಟ ಆಗಿದೆ ಅಂತ ಕೇಳ್ತಾರೆ. ನಮ್ಮ ಸೇನೆ ಪಾಕಿಸ್ತಾನದಲ್ಲಿ ಎಷ್ಟು ನಷ್ಟವನ್ನ ಮಾಡಿದೆ, ಈ ಪ್ರಶ್ನೆಯನ್ನು ನೀವು ಪಾಕಿಸ್ತಾನಕ್ಕೆ ಕೇಳಬೇಕು, ಅವರಿಂದ ಉತ್ತರವನ್ನ ಪಡೀರಿ ಅಂತ ದುಲತ್ ಅವರು ಹೇಳ್ತಾರೆ. ಮುಂದುವರೆದು ಪತ್ರಕರ್ತ ಈ ಬಗ್ಗೆ ನಿಮಗೆ ಯಾವುದೇ ಮಾಹಿತಿ ಸಿಗ್ಲಿಲ್ವಾ ಅಂತ ಪ್ರಶ್ನೆ ಕೇಳ್ತಾರೆ. ನನಗೆ ಈ ಬಗ್ಗೆ ಯಾರು ಮಾಹಿತಿಯನ್ನು ನೀಡ್ತಾರೆ, ISI ಅಂದು ಮರು ಪ್ರಶ್ನೆನ ಕೇಳ್ತಾರೆ. ಇದಕ್ಕೆ ರಿಪೋರ್ಟರ್ ನೀವು ಹೇಳಿದ್ದೀರಿ ಅಲ್ಲಿ ಅನೇಕ ಜನರು ನಮ್ಮವರು ಇದ್ದಾರೆ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರಿಸಿದ ದುಲತ್, ವಿಷಯ ಏನಂದ್ರೆ ಜನರನ್ನ ತಿಳಿದುಕೊಳ್ಳೋದು ಒಂದು ವಿಷಯ, ಮಾಹಿತಿಯನ್ನು ಪಡೆಯೋದು ಇನ್ನೊಂದು ವಿಷಯ. ಈಗ ಮೋದಿಜಿಗೆ ನಾನು ಗೊತ್ತಿದ್ದೀನಿ, ಆದರೆ ಅವರಿಗೆ ನನ್ನ ಮಾಹಿತಿ, ನನ್ನ ಮಾತು ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನಿಮಗೆ ಇನ್ಪುಟ್ ಬರಲಿಲ್ಲ ಅಂತ ರಿಪೋರ್ಟರ್ ಮತ್ತೆ ಪದೇ ಪದೇ ಕೇಳ್ತಾರೆ. ಇದಕ್ಕೆ ಉತ್ತರವನ್ನು ನೀಡಿದ ದುಲತ್, ನಾನು ಮಾಹಿತಿ ಯಾರಿಂದ ಪಡಿಬೇಕು, ಏನಂತ ಪಡಿಬೇಕು ಅಂತ ಕೇಳ್ತಾರೆ. ಇನ್ನು ಮುಂದುವರೆದು ಈ ವಾರ್ನಲ್ಲಿ ಚೈನಾ ಏನಾದರೂ ಭಾಗಿಯಾಗಿದೆಯಾ ಅಂತ ಪತ್ರಕರ್ತ ಪ್ರಶ್ನೆಯನ್ನು ಕೇಳ್ತಾನೆ. ಈ ವೇಳೆ ಇದ್ರ ಬಗ್ಗೆ ನನಗೆ ತಿಳಿದಿಲ್ಲ ಅಂತ ದುಲತ್ ಅವರು ಹೇಳ್ತಾರೆ. ಮುಂದುವರೆದು ಪತ್ರಕರ್ತ ಮಾತನಾಡುವಾಗ ದುಲತ್ ಅವರು, ನಾನು ಪಾಕಿಸ್ತಾನಕ್ಕೆ ಹೋಗಿದ್ದೀನಿ ಅಂತ ನಿನಗೆ ಯಾರು ಮಾಹಿತಿಯನ್ನು ನೀಡಿದ್ರು, ನೀನು ISI ಕಡೆಯವನಾ ಅಂತ ಕೋಪಗೊಂಡು ದುಲತ್ ಅವರು ಕೇಳ್ತಾರೆ. ಈ ವೇಳೆ ಕಕ್ಕಾಬಿಕ್ಕಿಯಾದ ಪತ್ರಕರ್ತ ನನಗೆ ಯಾರೋ ಒಬ್ರು ಹೇಳಿದ್ರು ಅಂತ ಬೇಜವಾಬ್ದಾರಿತನದಿಂದ ಉತ್ತರವನ್ನು ನೀಡ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ನೋಡಿದ್ರಲ್ಲ, ಮಾಹಿತಿ ತಿಳಿದೇನೆ ಒಬ್ಬ ವ್ಯಕ್ತಿಯ ಬಗ್ಗೆ ಆರೋಪ ಬಂದಿದೆ. ಯಾರೋ ಒಬ್ರು ಹೇಳಿದಕ್ಕೆ ನಿಮಗೆ ಈ ಪ್ರಶ್ನೆ ಅಂತ ಬೇಕಾಬಿಟ್ಟಿಯಾಗಿ ಪ್ರಶ್ನೆಗಳನ್ನು ಕೇಳಿದ್ರೆ ಹೇಗೆ? ಪಾಕಿಸ್ತಾನಕ್ಕೆ ಎಷ್ಟು ನಷ್ಟ ಆಗಿದೆ ಅಂತ ಪಾಕಿಸ್ತಾನನೇ ಹೇಳಬೇಕೆ ಹೊರತು ಇಲ್ಲಿರೋರು ಹೇಗೆ ಹೇಳಕ್ಕೆ ಸಾಧ್ಯ? ಪಾಕಿಸ್ತಾನಕ್ಕೆ ದುಲತ್ ಅವರು ಭೇಟಿನೇ ನೀಡಿಲ್ಲ ಅಂದಾಗ ಪದೇ ಪದೇ ನೀವು ಪಾಕಿಸ್ತಾನಕ್ಕೆ ಹೋಗಿದ್ದೀರಿ, ಪಾಕಿಸ್ತಾನಕ್ಕೆ ಹೋಗಿದ್ದೀರಿ ಅಂತ ಹೇಳೋದು ಎಷ್ಟು ಸರಿ? ಇಂತಹ ಗೋಧಿ ಮೀಡಿಯಾಗಳ ಪತ್ರಕರ್ತರಿಗೆ ಇಂತಹವರಿಂದ ಇಂತಹ ಉತ್ತರನೇ ಸರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.